ಇಲ್ಲಿವರೆಗೆ ಇನ್ನೂ ಸ್ವಲ್ಪ ಜಾಸ್ತಿ ಆಗಿರ್ಬೋದು, ಇಲ್ಲಿವರೆಗೆ 8,000 ರಿಂದ 10,000 ಇರ್ಬೋದು. ಅದ್ರ ಮೇಲ್ಗಡೆ ಒಂದು 3,000 ಫ್ಲೈಟ್ ಹೋಗಿದ್ದಾವೆ. 65 ಕೋಟಿ ಎಲ್ಲಿಂದ ಬರ್ತೈತೆ ಗುರುತಲ್ಲ, ಇದ್ದ ಹೋಗಿದ್ರೆ ಒಳ್ಳೇದು. ಬಟ್ ಇದನ್ನು ಸ್ವಲ್ಪ ಇಡೀ ಜಗತ್ತಿಗೆ ಮಾಧ್ಯಮದವರು ಬೆಳಕು ಚೆಲ್ಲಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀನಿ.
ಸ್ವಾಮಿ, ಆಮೇಲೆ ಮಾತಾಡಿ ನೀವು. ನಿಮ್ಗೆ ಡೌಟ್ ಇದ್ರೆ.
ಆಯ್ತು ಭೀಮಣ್ಣ ನಾಯ್ಕ್.
ಅಧ್ಯಕ್ಷರೇ,
ಇಡೀ ಜಗತ್ತು ಒಪ್ಕೊಂಡಿದೆ, ನೀವ್ ಯಾಕೆ
ಡೌಟ್ ಇದೆ,
ಫಿನಿಶ್.
ಒಪ್ಕೊಂಡಿಲ್ಲ?
ಡೌಟ್ ಇದೆ.
ನನಗೆ ಭಾರಿ ನಿಮ್ಗೆ ನಾನು ಹ್ಯಾಟ್ಸಪ್ ಹೇಳ್ತೀನಿ ಅಧ್ಯಕ್ಷರೇ.
ಇಡೀ ಒಪ್ಕೊಂಡಿದೆ, ನೀವು ಯಾಕೆ ಅದು ಒಪ್ಕೊಳಲ್ಲ?
65 ಕೋಟಿ ಸುಳ್ಳಿದೆ, 65 ಕೋಟಿ ಸುಳ್ಳಿದೆ, 65 ಕೋಟಿ ಸುಳ್ಳಿದೆ.
ಅಧ್ಯಕ್ಷರೇ, ತಾವು ಕುಂಭಮೇಳಕ್ಕೆ ಹೋಗಿ
ಅದು ಮಾತಾಡಿದ್ರೆ ನಾವು
ಸುಮ್ಮನೆ ಏನೋ
ಅಧ್ಯಕ್ಷರೇ,
ಮಾತಾಡ್ಬೇಕಾಗ್ತದೆ.
ಪಿಕ್ಚರ್ಗಳು ಹೇಳ್ಬೇಡ್ರಿ, ಹೇಳು ಫಿಗರ್ಗಳು
ನಮ್ಗೂ ಅವಕಾಶ ಕೊಡಿ.
ಅಧ್ಯಕ್ಷರೇ, ತಾವು
ತೋರ್ಸ್ರಿ, 65 ಕೋಟಿ ಫಿಗರ್ ತೋರ್ಸ್ರಿ. ಸುಮ್ಮನೆ ಕುತ್ಕೊಂಡು ಹೇಳ್ಬಿಟ್ರೆ ಕೇಳ್ಬಿಡೋಣ? 65 ಕೋಟಿ, 70 ಕೋಟಿ, 80 ಕೋಟಿ ಸುಮ್ಮನೆ ಏನಾರ ಗುರ್ತಿದ್ರೆ ಮಾತಾಡ್ರಿ.
ನಾನು ನಿಮ್ಗೆ ಧನ್ಯವಾದ ಹೇಳ್ತೀನಿ ಅಧ್ಯಕ್ಷರೇ.
ಆಯ್ತು ಲಾಡ್.
ಏನೇ ಸುಳ್ಳು ಹೇಳೋದ ಒಂದು ಪಿಕ್ಚರ್ ನಿಮ್ದು? ಸುಳ್ಳು ಹೇಳೋದ್ ಬಿಟ್ರೆ ಬೇರೆ ಏನಿಲ್ಲ, ಸುಳ್ಳು ಹೇಳೋದ್ ಬಿಟ್ರೆ ಇನ್ನೇನಿಲ್ಲ. 65 ಕೋಟಿ ಹೆಂಗ್ರಿ 65 ಕೋಟಿ ಹಾಕತ್ತ?
ಲಾಡ್ ಯಾರು ಇಂಟರ್ಫಿಯರ್ ಮಾಡಬೇಡಿ.
ನಿಮ್ಗೆ ಬೇಕಾದ ಫಿಗರ್ ಕೊಡ್ಲಿಕ್ಕೆ ಆಗುದಿಲ್ಲ.
ಸುಮ್ಮನೆ 65 ಕೋಟಿ ಕುತ್ಕೊಂಡ್ರಿ ನೋಡಿ ಬಿ, ಅವ್ರ ಏನೇ ಹೇಳ್ಬಿಡ್ತಾರೆ ಸುಮ್ಮನೆ ದಿನಾ ಟಿವಿ ತೋರ್ಸೋದು, ಸುಳ್ಳುಗಳು ಹೇಳೋದು.
ಜಗತ್ತು ಕೊಟ್ಟಿದೆ, ಇಡೀ ಮೀಡಿಯಾ ಕೊಟ್ಟಿದೆ, ಇಡೀ ಮೀಡಿಯಾ ಅಲ್ಲಿ ಇತ್ತು.
ಆಯ್ತು.
7,000 ಟ್ರೈನು, 3,000 ಫ್ಲೈಟ್.
ನೋಡ್ರಿ ಅಧ್ಯಕ್ಷರೇ, ನೀವು ಹೋಗಿ ಹಿಂಗೆ
ಸುಮ್ಮನೆ
ಆಯ್ತು.
ನನಗೆ ನೀವೇನ್ ಎದ್ದು ಹೋಗಿರಿ ಇಷ್ಟೇ ನನಗೆ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರು,
ನೋಡ್ರಿ ಈಗ ಹಿಂಗೆ.
ಯಾರಿಲ್ಲ ಅಂತ ಹೇಳ್ರಿ, ಎಲ್ಲರೂ ಹೋಗಿ ನನ್ ಸಂಬಂಧ ಇಲ್ಲ.
ಲಾಡ್ ಅವರೇ, ಇದು ನೋಡ್ರಿ, ಇದು ನೋಡ್ರಿ, ಈ ಬಜೆಟ್ ಪುಸ್ತಕ ಓದ್ರಿ.
ಸುಮ್ಮನೆ ಬುಕ್ಕ ಏನ್ ಅದ್ರಾಗ ಐತೆ 65 ಕೋಟಿ ಸುಮ್ಮನೆ.
ಕಳೆದ ಬಾರಿ ಇದು ಎಷ್ಟು ಸುಳ್ಳಿದೆ ನೋಡ್ರಿ, ಎಷ್ಟು ಸುಳ್ಳಿದೆ ಈ ಬಜೆಟ್ ಪುಸ್ತಕದಲ್ಲಿ, ಇದರಲ್ಲೇ ಇದೆ.
ಯಾಕೆ ಇಲ್ಲಿ ಚರ್ಚೆ ಅದು ಈಗ?
ಮಾನ್ಯ ಅಧ್ಯಕ್ಷರೇ, ಇವತ್ತು
ಕಾರ್ಯರೂಪಕ್ಕೆ ಬಂದಿದ್ಯಾ?
ಅಧ್ಯಕ್ಷರು ಇವತ್ತೇನೋ ಹೋಗಿದ್ದು ಏನ್ ಕುಂಭಮೇಳ ಏನ್ ಹೊಸದ ಇದು?
ಕುಂಭಮೇಳ 65 ಕೋಟಿ ಜನ ದರ್ಶನ ಪಡೆಯೋದ್ರ ಮುಖಾಂತರ ಇವತ್ತು ತಾವು ನೋಡ್ರಿ, 3 ಲಕ್ಷ ಕೋಟಿ ಆದಾಯ ಬಂತು ಈ ರಾಷ್ಟ್ರಕ್ಕೆ.
ರೇ, ನೂರಾರು ವರ್ಷ ಕುಂಭಮೇಳ ಮಾಡ್ತಾರೆ. ಏನೋ ದೊಡ್ಡದಾಗಿ ನೀವೇನು ಕುಂಭಮೇಳ ಏನ್ ಊಟ ಹಾಕ್ಬಿಟ್ರ ನೀವು?
3 ಲಕ್ಷ ಕೋಟಿ ಆದಾಯ ಕುಂಭಮೇಳದಿಂದ.
ನೂರಾರು ವರ್ಷದಿಂದ ಹೋಗ್ತಾ ಇದಾರ್ರಿ ಕುಂಭಮೇಳಕ್ಕೆ. ಇದೇನು ಹೊಸ ಇದು?
ಆಯ್ತು.
ನಾವು ಕುಂಭಮೇಳಕ್ಕೆ ವಿರೋಧ ಇದೀವಿ ಅಂತ ಹೇಳ್ರಿ,
ನಾನು ಹೋಗಿದ್ದೀನಿ ಕುಂಭಮೇಳಕ್ಕೆ, ನಮ್ಮ
ಇಲ್ಲೇ ನಮ್ ತಾಲೂಕು
ವಿರೋಧ ಅಂತ ಹೇಳ್ರಿ.
ಅಧ್ಯಕ್ಷರು ಹೋಗಿದ್ದಾರೆ.
800 1 ಲಕ್ಷ.
ಏನೋ ನೀವೇನು ಹೊಸ ಕುಂಭಮೇಳ ಮಾಡ್ದಂಗ್ ಮಾಡ್ತೀರಾ?
ಅಧ್ಯಕ್ಷ ಆಯ್ತ್ರಿ, ಒಳ್ಳೇದ್ ಮಾಡಿದೀರಾ, ಕರ್ನಾಟಕಕ್ಕೆ ಏನ್ ಲಾಭ ಆಯ್ತು?
ಆಯ್ತು.
ಒಳ್ಳೇದ್ ಮಾಡಿದೀರಾ,
ಏನ್ ನೂರಾರು ವರ್ಷ ಹೋಗ್ತಾರೆ
ಸಭಾಧ್ಯಕ್ಷ, ನಾವು ಎಷ್ಟು ತೆರಿಗೆ
ಕರ್ನಾಟಕಕ್ಕೆ ಏನ್ ಲಾಭ ಆಯ್ತು?
ಕುಂಭಮೇಳಕ್ಕೆ.
ಕೊಡ್ತಾ ಇದ್ದೀವಿ?
ನಿಮ್ ಪುಣ್ಯ, ನಿಮ್ ಪಾಪನ ಪರಿಹಾರ ಆಯ್ತಾ?
ಏನ್ ಕುಂಭಮೇಳ ಇವರ ಕಂಡಿಡಿದು ಬಿಟ್ರೆ ಇವರು
ಆಯ್ತು.
5 ಲಕ್ಷ ಕೋಟಿ
ಜಂಬ ಕೊಚ್ಕೊಂತೀರಾ?
ನಿಮ್ ಪಾಪ ಅಂದ್ರೆ ಮಾಡಿದೀರ ಅಂತ ಅರ್ಥ ಆಯ್ತು.
ತೆರಿಗೆ ಮುಖಾಂತರ ಕೊಡ್ತಾ ಇದ್ದೀವಿ.
ಕ್ಲಾರಿಫಿಕೇಶನ್ ನಿಮ್ಗಾರ ಅಧ್ಯಕ್ಷರೇ, ಕರ್ನಾಟಕಕ್ಕೆ ಏನ್ ಒಳ್ಳೇದಾಯ್ತು?
ಆಯ್ತು ರೇ ಅಶ್ವಥ್ ನಾರಾಯಣ್.
ಬರೀ ಸುಳ್ಳು ಹೇಳೋದೇ ಅವ್ರ ಕೆಲಸ.
ಆಯ್ತು.
ಇವ್ರ ಪಾಪ ಪರಿಹಾರ ಆಯ್ತಾ?
ಬರ್ತಕ್ಕಂಥ ಅನುದಾನ ಎಷ್ಟು?
ಆಯ್ತು.
ಮತ್ತೆ ಬಂದ್ ಬಾವಿನಲ್ಲಿ ಪಾಪ ಮಾಡ್ತೀರಾ?
ರಹೀಂ ಖಾನ್, ಇದರ ಸಬ್ಜೆಕ್ಟ್ ಚರ್ಚೆ ಬೇಡ.
ಯಾರ ನಂಬಿಕೆ ಮೇಲೆ ಸವಾರಿ ಮಾಡಬೇಡಿ ನೀವು, ಯಾರ ನಂಬಿಕೆ ಮೇಲೆ ಸವಾರಿ ಮಾಡಬೇಡಿ.
ಈ ಚರ್ಚೆನೆ ಬೇಡ, ಕೂತ್ಕೊಳ್ಳಪ್ಪ, ಚರ್ಚೆ ಬೇಡ, ನಿಲ್ಲಿ. ಭೀಮಾ ನಾಯ್ಕ್ ಸ್ಟಾರ್ಟ್ ಮಾಡಿ, ಚರ್ಚೆ ಮಾಡಬೇಡಿ,
ಅಧ್ಯಕ್ಷರೇ.
ಅಧ್ಯಕ್ಷ.
ಬೇಡ, ಚರ್ಚೆ ಬೇಡ, ಟೈಮ್ ಇಲ್ಲ ಇಲ್ಲಿ. ಭೀಮಾ ನಾಯ್ಕ್, ಆಯ್ತು, ಭೀಮಾ ನಾಯ್ಕ್ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಚರ್ಚೆ ಬೇಡ ಇಲ್ಲಿ, ಇಲ್ಲಿ ಭೀಮ ಮಾತಾಡಿ.
ಅವಕಾಶಕ್ಕಾಗಿ ಧನ್ಯವಾದಗಳು ಸರ್.